ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮಮತಾ ಚಾನಲ್ಗೆ ಸ್ವಾಗತ. ನಾನಿವತ್ತು ಕಾಯಿ ಕರಿಗಡುಬು ಮಾಡೋದಂತ ಇದ್ದೀನಿ. ಕಾಯಿ ಕರಿಗಡುಬು ಅಂದರೆ ಫ್ರೆಶ್ ಕೊಕೊನಟ್ ಕರಿಗಡುಬು. ನಾನು ಕರಿಗಡುಬು ಮಾಡೋದಕ್ಕೆ ಮೊದಲು ಹಿಟ್ಟನ್ನು ಕಲಿಸ್ಕೋಬೇಕು. ನಾನು ಒಂದು ಲೋಟದಷ್ಟು ಮೈದಾ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು 20ರಿಂದ 25ರಷ್ಟು ಕರಿಗಡುಬು ಆಗ್ತವೆ. ಇದಕ್ಕೆ ನಾನು ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು, ನಿಮ್ಗೆ ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು, ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಸಿಡ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕಂತ ಈ ಥರ ನೀಟಾಗಿ ಕಲಸ್ಕೊಂಡ್ರೆ ಅಡಿಕೆ ನೀರು ಹಾಕ್ಕೊಂಡ್ಬಿಟ್ರೆ ಹಿಟ್ಟು ಮೆತ್ತಗಾಗ್ಬಿಡುತ್ತೆ. ಮೆತ್ತಗಾದ್ರೆ ಕರಿಗಡುಬು ಅಷ್ಟು ಚೆನ್ನಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ಚಪಾತಿ ಹಿಟ್ಟು ಕಲ್ಸ್ಕೊತೀವಲ್ಲ, ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿಗಿರಬೇಕು ಯಾವಾಗಲೂ ಕರಿಗಡುಬು ಹಿಟ್ಟು. ಹಂಗಾದ್ರೇ ಕರಿಗಡುಬು ಚೆನ್ನಾಗಾಗುತ್ತೆ. ಒಳಗಡೆ ಮೆತ್ತಗಿರುತ್ತೆ ಉಣ್ಣ, ಮೇಲ್ಗಡೆ ಮೈದಾ ಹಿಟ್ಟಿನ ಮಗ ಎಲೆ ಮಾಡ್ಕೊತೀವಲ್ಲ ಅದು ಗರಿ ಗರಿ ಆಗಿರುತ್ತೆ. ಈಗ ಇನ್ನೊಂದು ಸ್ವಲ್ಪ ನೀರು ಬೇಕು, ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊತೀನಿ ನಾನು. ಈ ಥರ ಕಲಿಸ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಒಂದು ಚಮಚ ಎಣ್ಣೆ ಹಾಕ್ಬಿಟ್ಟು ಮೇಲೆ ಸವರ್ಬಿಟ್ಟು ನೀಟಾಗಿಡ್ಬೇಕು. ಹಿಂಗಂದರೆ ಬಟ್ಟೆ ಹಿಂಗೆ ಒಳಗೆ ಹೋಗಬೇಕು. ಇಷ್ಟು ಕಲಸಿದ್ರೆ ಸಾಕು. ಇದನ್ನು ನಾನೀಗ ಒಂದು ತಟ್ಟೆ ಮುಚ್ಚಿಡ್ತೀವಿ. ಇದು ಒಂದು ಅರ್ಧ ಗಂಟೆ ನೆನೆಬೇಕೀಗ. ಅಷ್ಟರಲ್ಲಿ ಕರಿಗಡುಬಿಗೆ ನಾನು ಕಾಯಿ ಹೂರಣ ಮಾಡ್ಕೊಳ್ಳೋಣ. ಈಗ ನಾನು 2 ಬೌಲು ಹೂರಣ ಮಾಡ್ಕೊಳೋದಕ್ಕೆ 2 ಬೌಲು ಕೊಬ್ಬರಿ ತೊಗೊಂಡಿದ್ದೆ, ಹಸಿ ಕೊಬ್ಬರಿ. ಇದು ಕೊಬ್ಬರಿ ಯಾವಾಗಲೂ ಫ್ರೆಶ್ ಆಗಿರೋದು, ಸಿಹಿ ಇರೋದೇ ತೊಗೋಬೇಕು. ತುಂಬ ಸ್ವೀಟ್ ಇದ್ದರೆ ಒಂದು ಮುಕ್ಕಾಲು ಲೋಟ, ಇಲ್ಲಾಂದರೆ ಅರ್ಧ ಲೋಟದಷ್ಟು ಬೆಲ್ಲ ಹಾಕ್ಕೋಬೇಕು. 1-2 ಟೀ ಸ್ಪೂನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಹುರಿಗಡಲೆ ಹಿಟ್ಟು. ಯಾಕಂದರೆ ಇದನ್ನು ಹಾಕಿದರೆ ಉಣ್ಣ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ವಲ್ಪ ಶುಂಠಿ ಪುಡಿ ತೊಗೊಂಡಿದ್ದೀನಿ. ಫಸ್ಟು ಬೆಲ್ಲನ ಕರಗಿಸ್ಕೊಂಡು ಸೋಸ್ಕೋಬೇಕು, ಯಾಕಂದರೆ ಕಲ್ಲು ಅದೆಲ್ಲ ಇರುತ್ತಲ್ವ, ಅದಕ್ಕೋಸ್ಕರನೇ ಫಸ್ಟ್ ಇದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಬೆಲ್ಲನ ಕರಗಿಸ್ಕೊಂಬಿಟ್ಟು ಸೋಸ್ಕೋಬೇಕು. ಬೆಲ್ಲನ ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ. 1-2 ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಬಿಟ್ಟು, ಜಾಸ್ತಿ ನೀರು ಹಾಕೊಳಕ್ಕೆ ಹೋಗಬಾರ್ದು. ನೀರು ಹಾಕೊಂಡು ಇದು ಬೆಲ್ಲ ಒಂದು ಸ್ವಲ್ಪ ಕರಗಬೇಕಷ್ಟೇ, ಇದಕ್ಕೇನು ಪಾಕ ಏನು ಮಾಡ್ಕೊಳೋದೇನು ಬೇಕಿಲ್ಲ. ಇದು ಬೆಲ್ಲ ಕರಗಿದೆ. ಇದನ್ನು ಒಂದು ಪಾತ್ರೆಯಲ್ಲಿ ಸೋಸ್ಕೋಬೇಕು. ನಾನು ಇದರಲ್ಲಿ ಇದನ್ನು ತೊಗೊಂಬಿಟ್ಟು ಇದರಲ್ಲಿ ಸೋಸ್ಕೊತಾ ಇದ್ದೀನಿ. ಕಾಯಿ ತುರಿನ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಳೋಣ. ಮಿಕ್ಸಿ ಹಿಂಗೆ ಗ್ರೈಂಡ್ ಮಾಡ್ಕೊಳೋದ್ರಿಂದ ಹೂರ್ಣ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ, ಇಲ್ಲಾಂದರೆ ತರಿ ತರಿಯಾಗಿ ಈ ಥರನೇ ಇರುತ್ತೆ. ಅದಕ್ಕೋಸ್ಕರ ನಾನು ಒಂದೇ ಒಂದು ಸುತ್ತು ಮಿಕ್ಸಿಗೆ ಹಾಕ್ಕೊಂಡು ಇಷ್ಟಾದರೆ ಸಾಕು. ಈಗ ನಾನು ಇದಕ್ಕೆ ಇದನ್ನು ಮಾಡಿ ಬೆಲ್ಲ ಕರಗಿಸ್ಕೊಂಡಿದ್ನಲ್ವ, ಅದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಾನಿಲ್ಲಿ ಕೊಬ್ಬರಿ ಎಲ್ಲ ಹಾಕ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು. ಇದು ಕಲರ್ ಕೂಡ ಚೇಂಜ್ ಆಗುತ್ತೆ. ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡ್ಕೋಬೇಕು, ಇಲ್ಲಾಂದರೆ ಬೇಗ ಸೀದೋಗುತ್ತೆ. ಇದೇನು ಬೇಗನೆ ಆಗುತ್ತೆ. ಹೋಗ್ಬೇಕು, ಹಸಿ ಸ್ಮೆಲ್ಲೆಲ್ಲ ಹೋಗಿ ಬೆಲ್ಲದ್ದು ಹೋಗ್ಬಿಟ್ಟು ಕಲರ್ ಇದು ಕೊಬ್ಬರಿ ನಿಮಗೆ ಗೊತ್ತಾಗುತ್ತೆ, ಇದು ಕಲರೆಲ್ಲ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಒಂದು ಸ್ವಲ್ಪ ಬೇಯಿಸ್ಕೋಬೇಕಿದು. ಈಗ ಇದು ನೋಡಿ, ಈ ಥರ ಎಲ್ಲ ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತೀನಿ. ಕಡಲೆ ಹಿಟ್ಟು ಹಾಕೋದ್ರಿಂದ ಹುಣ್ಣ ಎಲ್ಲ ಒಂದಕ್ಕೊಂದು ಹತ್ಕೊಳ್ಳುತ್ತೆ, ಕೊಬ್ಬರಿದಲ್ವ, ಅದಕ್ಕೋಸ್ಕರ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕಡಲೆ ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಿದೆಲ್ಲ. ಈಗ ಒಂದೆರಡು ನಿಮಿಷ ಈ ಥರ ಮಾಡ್ಕೋಬೇಕಿದೆ. ಇನ್ನು 2 ನಿಮಿಷ ಆಗಬೇಕಿದು. ಆಗಿದೆ. ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ವಲ್ಪ ಶುಂಠಿ ಪುಡಿ ಹಾಕ್ತೀನಿ. ಏಲಕ್ಕಿ ಪುಡಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಪುಡಿನ ಹಾಕಬೇಕು, ಹಂಗಾದ್ರೇ ಒಂದು ಸ್ವಲ್ಪ ಕರ್ಗಡುಬು ಚೆನ್ನಾಗಿರುತ್ತೆ. ಈಗ ಇದು ಆಗಿದೆ. ಇದನ್ನು ಶುಂಠಿ ಪುಡಿ ಏಲಕ್ಕಿ ಪುಡಿ ಹಾಕಿದ್ನಲ್ವ, ನೀಟಾಗಿ ಈ ಥರ ಮಿಕ್ಸ್ ಕೊಡಬೇಕು. ಇದಕ್ಕೆ ಕೊಟ್ಬಿಟ್ಟು ಒಂದು ಸ್ವಲ್ಪ ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಿಳಿಸ್ಬೇಕು. ಇದು ಕಂಪ್ಲೀಟ್ ಕೂಲ್ ಆಗಬೇಕು. ಕೂಲ್ ಆದಮೇಲೆ ನಾವು ಕರ್ಗಡುಬು ಮಾಡ್ಕೋಬೇಕು. ಇದು ಇವಾಗ ಕಂಪ್ಲೀಟ್ ತಣ್ಣಗಾಗಿದೆ. ಈಗ ನಾವು ಕರಿಗಡುಬು ಮಾಡೋದಕ್ಕೆ ಫಸ್ಟು ನಾವು ಹಾಳಿನ ರೆಡಿ ಮಾಡ್ಕೋಬೇಕು. ಅದಕ್ಕೆ ಆಗಲೇ ಮೈದಾ ಹಿಟ್ಟು ಕಲಸಿಟ್ಬಿಟ್ಟು ಹಾಫ್ ಆನ್ ಅವರ್ ಆಗಿದೆ. ಅದು ಹಿಟ್ಟು ಈಗ ನೆಂದಿದೆ. ಈಗ ನಾನು ಸಣ್ಣ ಸಣ್ಣ ಉರುಳೆ ಮಾಡಿಕೊಂಡು ಕರಿಗಡುಬು ಮಾಡೋಣ. ಕರಿಗಡುಬು ಮಾಡೋದಕ್ಕೆ ಈ ಸೈಜಲ್ಲಿ ಉರುಳೆಯನ್ನು ಮಾಡ್ಕೊಬೇಕು. ಉರುಳೆ ಎಲ್ಲ ಮಾಡ್ಕೊಂಡು ಹಾಕಿದೆ ಈ ಥರ. ಈಗ ಇದಕ್ಕೊಂದು ಸ್ವಲ್ಪ ಈಗ ಎಲ್ಲನೂ ಒಂದು ಮಣೆ ತೊಗೊಂಡಿದ್ದೀನಿ. ಮಣೆ ತೊಗೊಂಡ್ಬಿಟ್ಟು ಹಿಟ್ಟು ಹಾಕ್ಕೊಂಡ್ಬಿಟ್ಟು ಲಟ್ಟಿಸ್ಕೊ. ಈಗ ಕಂಪ್ಲೀಟ್ ಲಟ್ಟಿಸ್ಕೊಂಡಿದ್ದೀನಿ ಎಲ್ಲ ಹಾಳೆ ಎಲ್ಲ. ಈಗ ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಲಟ್ಟಿಸ್ಕೊಳ್ಳಿ. ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳ್ಳನೂ ಇರಬಾರ್ದು. ಈಗ ಇದಕ್ಕೆ ಹೂರಣ ತೊಗೊಂಡ್ಬಿಟ್ಟು ಸ್ಟಫಿಂಗ್ ಮಾಡೋಣ. ಇಲ್ಲಿ ಸ್ಟಫಿಂಗ್ ಮಾಡೋದಕ್ಕೆ ನೀರು ಹಚ್ಕೋಬೇಕು. ಫಸ್ಟು ನೀರು ಹಚ್ಕೊಳೋದಕ್ಕೆ ಒಂದು ಏರ್ ಬೆಡ್ಸಿನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇಲ್ಲಿ ಹೂರಣ ಮಾಡಿಟ್ಕೊಂಡಿದ್ನಲ್ವಾ, ಅದನ್ನು ಇವಾಗ ಸ್ಟಫಿಂಗ್ ಮಾಡೋಣ. ಸ್ಟಫಿಂಗ್ ಮಾಡಿಬಿಟ್ಟು ಡೀಪ್ ಫ್ರೈ ಮಾಡಬೇಕು. ಈಗೆಲ್ಲ ಫಿಲ್ ಮಾಡಾಗಿದೆ. ಇದನ್ನು ನಾನು ಈಗ ಡೀಪ್ ಫ್ರೈ ಮಾಡೋದಕ್ಕೆ ಎಣ್ಣೆ ಇಟ್ಕೊಂಡಿದ್ದೀನಿ. ಇದು ಎಣ್ಣೆ ಕಾಯಬೇಕು ಚೆನ್ನಾಗಿ. ಇದು ಈಗ ಎಣ್ಣೆ ಕಾದಿದೆ. ನಾನು ಒಂದೊಂದೇ ಒಂದೊಂದೇ ಹಾಕ್ತಿದ್ದೀನಿ ನೋಡಿ. ಈ ಥರ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಯಾವಾಗಲೂ, ಇಲ್ಲಾಂದರೆ ಕಪ್ಪಗಾಗ್ಬಿಡುತ್ತೆ. ಈ ಥರ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರ್ಕೋಬೇಕು ನೀಟಾಗಿ.
ಹಿಟ್ಟು ಮೆತ್ತು ಕಲಿಸ್ಬಿಟ್ರೆ ಇದು ಮೇಲೆ ಗರಿ ಗರಿ ಅನ್ನೋ ಥರ ಆಗೋದಿಲ್ಲ ಇದು. ಅದಕ್ಕೋಸ್ಕರ ಹಿಟ್ಟು ಒಂದು ಸ್ವಲ್ಪ ಗಟ್ಟಿಗೆನೇ, ಗಟ್ಟಿಗೆ ಅಂದರೆ ತೀರಾ ಗಟ್ಟಿಗೇನಲ್ಲ, ಒಂದು ಮೀಡಿಯಮಾಗಿ ಕಲಿಸ್ಕೋಬೇಕು. ಇದಕ್ಕೆ ಮತ್ತು ಕರ್ಜಿಕಾಯಿಗೂ ಅಷ್ಟೇ ಹಾಗೆ ಕಲಿಸ್ಕೋಬೇಕು. ಇವಾಗ ನೋಡು, ಒಂದೊಂದೇ ಹಾಕ್ತಾಯಿದ್ದೆ ನಾನು. ಒಂದು ಸೈಡ್ ಇದಾದಮೇಲೆ ಇನ್ನೊಂದು ಸೈಡ್ ಹಾಕ್ಕೊಬೇಕು. ಬೇಗನೆ ಕಪ್ಪಗಾಗ್ಬಿಡುತ್ತೆ. ಅದಕ್ಕೆ ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಇದು ಮಾಡ್ಕೋಬೇಕು ನಾವು. ಗುಳ್ಳೆ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಹಿಟ್ಟು ನೀಟಾಗಿ ಕಲಸಿದ್ರೆ ಎಲ್ಲ ಚೆನ್ನಾಗಿದಾಗುತ್ತೆ. ಹಿಟ್ಟು ಕಲಿಸ್ಬೇಕಾದ್ರೆ ಭಾಳ ಎಣ್ಣೆ ಹಾಕ್ಕೋಬಾರ್ದು. ಭಾಳ ಎಣ್ಣೆ ಹಾಕ್ಕೊಂಬಿಟ್ಟು ಇದೆಲ್ಲ ಫಿಲ್ ಮಾಡಿರ್ತೀವಲ್ಲ, ಈ ಕಡೆ ಒಂದು ಜಾಯಿಂಟ್ ಮಾಡಿರ್ತೀವ, ಅದೆಲ್ಲ ಓಪನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಎಣ್ಣೆ ಜಾಸ್ತಿ ಹಾಕ್ಬಾರ್ದು. ಕರ್ಜಿಕಾಯಿ ಹಾಳೆ ಹಿಟ್ಟು ಕಲಿಸ್ಬೇಕಾದ್ರೂ ಅಷ್ಟೇ, ಅವಾಗಾದ್ರೂ ಅಷ್ಟೇ ಇವಾಗಾದ್ರೂ ಅಷ್ಟೇ, ಹಿಟ್ಟು ಒಂದು ಸಲ ಎಣ್ಣೆನ ಒಂದು ಸ್ವಲ್ಪ ಕಡಿಮೆನೇ ಹಾಕ್ಕೋಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ ಈಗ, ಇವನ್ನ ತೆಗಿಯೋಣ. ಇದು 2-3 ದಿನ ಇಟ್ಟೂ ಏನೂ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಇದು ಕರ್ಜಿಕಾಯಿ. ಕರಗಡಬು ಅಂತಾರೆ, ಕರ್ಜಿಕಾಯಿ ಅಂತಾರೆ, ಯಾವುದಾದ್ರೂ ಅನ್ಬೋದು ಇದಕ್ಕೇನು. ಇದು ತುಪ್ಪದ ಜೊತೆ ತುಂಬ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು ಕರ್ಜಿಕಾಯಿ. ಈಗ ಇದು ರೆಡಿಯಾಗಿದೆ. ತುಪ್ಪದ ಜೊತೆ ತುಂಬ ತಿನ್ನೋದಕ್ಕೆ ತುಂಬ ಚೆನ್ನಾಗಂದರೆ ಚೆನ್ನಾಗಿರುತ್ತೆ. ನೋಡಿ, ಮೇಲ್ಗಡೆ ಹಾಳಿ ಇದು ಕ್ರಿಸ್ಪಿ ಆಗಿದೆ, ಒಳಗಡೆ ಉಣ್ಣ ತುಂಬ ಸಾಫ್ಟಾಗಿದೆ. ಈ ಥರ kobbari kadubu ತುಂಬ ಚೆನ್ನಾಗಿರುತ್ತೆ.